Hello friends, Hindustan auto link Shimoga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ವೇರಿಯಂಟ್ ಬಂದು ಸೂಪರ್ ಕ್ಯಾರಿ ಟರ್ಬೋ. ಹೌದು ಸ್ನೇಹಿತರೆ, SUZUKI SUPER CARRY TARBO ಅಂತಾರೆ. ಈ ಗಾಡಿಯ ನಂಬರ್ ಬಂದು KA 18 C 3406. KA 18 C ಬಂದು ನಿಮಗೆ ಚಿಕ್ಕಮಗಳೂರು ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಇದು 2018 ಮಾಡಲ್ ಸಿಂಗಲ್ ಓನರ್ ವೆಹಿಕಲ್ ಆಗಿರುತ್ತೆ. ನೋಡ್ಬೋದು, ವೈಟ್ ಕಲರಲ್ಲಿ ಫುಲ್ಲಿ ಗ್ರಾಫಿಕ್ ಎಲ್ಲ ಮಾಡಿಫಿಕೇಶನ್ ಮಾಡಿರ್ತಾರೆ. 100% ಒರಿಜಿನಲ್ ವೆಹಿಕಲ್ ಇರುತ್ತೆ ಮತ್ತು ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ. ಹಾಗೂ ಈ ಗಾಡಿಯ ಮಾಡೆಲ್ ಒಂದು 2018, ಸಿಂಗಲ್ ಓನರು, FC ಮತ್ತು ಇನ್ಶೂರೆನ್ಸ್ ರನ್ನಿಂಗಲ್ಲಿರುತ್ತೆ. ಹಾಗೆ ಒಮ್ಮೆ ಈ ಗಾಡಿಯ ರೈಟ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿದೆ. ಹಾಗೂ ನಿಮಗೆ ಲೆಫ್ಟ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ, ನೋಡ್ಕೋಬೋದು. ಇದು ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿರುತ್ತೆ. ಹಾಗೂ ಒಮ್ಮೆ ನಿಮಗೆ ಟೈರ್ ಕಂಡೀಷನ್ ಕೂಡ ತೋರಿಸ್ಕೊಡ್ತೀನಿ. ಟೈರ್ ಕಂಡೀಷನ್ ಚೆಕ್ ಮಾಡ್ಕೋಬೋದು ನೀವು. ಟೈರ್ ಕಂಡೀಷನ್ ಕೂಡ ಫುಲ್ಲಿ ಬಟನ್ ಟೈರ್ ಆಗಿರುತ್ತೆ. Back side brand new tyre ಆಗಿರುತ್ತೆ, ನೋಡ್ಬೋದು ನೀವು. Back side brand new tyre ಆಗಿರುತ್ತೆ. ಹಾಗೂ ಬ್ರ್ಯಾಂಡ್ ನ್ಯೂ ಬ್ಯಾಟ್ರಿ ಕೂಡ ಹಾಕ್ಸಿರ್ತಾರೆ, ಅಮ್ರಾನ್ ಬ್ಯಾಟ್ರಿ ಹಾಕ್ಸಿರ್ತಾರೆ. ಹಾಗೆ ಒಮ್ಮೆ ಈ ಗಾಡಿಯ ಲೋಡಿಂಗ್ ಬಾಡಿಯ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇರುತ್ತೆ. ಹಾಗೂ ಈ ಗಾಡಿಯ ಒಮ್ಮೆ ಬ್ಯಾಕ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು. ಬ್ಯಾಕ್ ವ್ಯೂ ಕೂಡ ತುಂಬ ನೀಟ್ ಆ್ಯಂಡ್ ಬ್ಯೂಟಿಫುಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ಲೋಡಿಂಗ್ ಟ್ರೇ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ಯಾವುದೇ ಥರ ಒಂದು ಡೆಂಟ್ ಕೂಡ ಇಲ್ಲ, ಅಷ್ಟು ನೀಟಾಗಿ ಇರುತ್ತೆ ವೆಹಿಕಲಲ್ಲಿ. ಹಾಗೆ ಒಮ್ಮೆ ಈ ಗಾಡಿಯ ರೈಟ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು. ರೈಟ್ ವ್ಯೂ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇರುತ್ತೆ. ಹಾಗೆ ಈಗ ನಿಮಗೆ ರೈಟ್ನ ಟೈರ್ ಕೂಡ ಕಂಡೀಷನ್ ಮಾಡಿ ತೋರಿಸ್ಕೊಡ್ತೀನಿ. ರೈಟ್ನ ಬ್ಯಾಕ್ ನೀವು ಬ್ರ್ಯಾಂಡ್ ನ್ಯೂ ಟೈರ್ ಹಾಕ್ಸಿರ್ತಾರೆ, ಚೆಕ್ ಮಾಡ್ಕೊಳ್ಬೋದು. ಸಿಯೆಟ್ನ ಬ್ರ್ಯಾಂಡ್ ನ್ಯೂ ಟೈರ್ಸ್ ಹಾಕಿರ್ತಾರೆ. ಫ್ರಂಟ್ ಟೈರ್ ಕೂಡ ನಿಮಗೆ ಅಲ್ಲಿ ಒರಿಜಿನಲ್ಲೇ ಇರುತ್ತೆ. ಹಾಗೂ ಒಮ್ಮೆ ನಿಮಗೆ ಗಾಡಿ ಇಂಟೀರಿಯರ್ ಕೂಡ ಚೆಕ್ ಮಾಡಿಸ್ಕೊಡ್ತೀನಿ, ನೋಡ್ಕೋಬೋದು. ಡ್ಯಾಶ್ ಬೋರ್ಡ್ ನೋಡ್ಕೋಬೋದು, ಎಷ್ಟು ನೀಟ್ ಆ್ಯಂಡ್ ಗುಡ್ ಕಂಡೀಷನ್ ಆಗೇ ಇರುತ್ತೆ ಅಂತ. ಹಾಗೂ ಈ ಗಾಡಿಯ ಸೀಟ್ ಕುಷನಿಂಗ್ ಕೂಡ ನೋಡ್ಬೋದು. Fully brand new seat cushioning, leather option seats ಹಾಕಿರ್ತಾರೆ. ಹಾಗೂ ಇಂಟೀರಿಯರ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು. ಶೋರೂಮ್ ಪೇಂಟಲ್ಲಿ ಇರುತ್ತೆ. ಯಾವುದೇ ಥರ ಈ ಗಾಡಿಯಲ್ಲಿ ಆಕ್ಸಿಡೆಂಟ್ ಇರೋದಿಲ್ಲ. ಸಣ್ಣ ಪುಟ್ಟ ಟಚ್ ಅಪ್ ಮಾಡಿರ್ತಾರೆ ರಸ್ಟಿಂಗಿಗೆ ಮಾತ್ರ. ಹಾಗೂ ಈ ಗಾಡಿಯ ಲೋವರ್ ಪ್ಲಾಟ್ಫಾರ್ಮ್ ಕೂಡ ನೋಡಿ ಚೆಕ್ ಮಾಡ್ಕೊಳ್ಬೋದು. ಲೋವರ್ ಪ್ಲಾಟ್ಫಾರ್ಮ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಹಾಗೂ ಈ ಗಾಡಿಯ ಓಡೋಮೀಟರ್ ನಿಮಗೆ ತೋರಿಸ್ಕೊಡ್ತೀನಿ, ಚೆಕ್ ಮಾಡ್ಕೊಳ್ಬೋದು. ಓಡೋಮೀಟರ್ 51,592 ಕಿಲೋಮೀಟರ್ ಮಾತ್ರ ಡ್ರಿವನ್ ಆಗಿರುತ್ತೆ. ಹೌದು ಸ್ನೇಹಿತರೆ, ಇದು ಒರಿಜಿನಲ್ ಶೋರೂಮ್ ಹಿಸ್ಟ್ರಿ ಇರುತ್ತೆ ವೆಹಿಕಲಲ್ಲಿ. ಶೋರೂಮ್ ಹಿಸ್ಟ್ರಿ ವೆಹಿಕಲ್ ಆಗಿರೋದ್ರಿಂದ ನಿಮಗೆ ಅಷ್ಟೇ ಕಿಲೋಮೀಟರ್ಸ್ ಮಾತ್ರ ಓಡಿರುತ್ತೆ. ಹಾಗೂ ಒಮ್ಮೆ ಈ ಗಾಡಿಯ ನಿಮಗೆ ಲೋವರ್ ಇಂಜಿನ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಇಂಜಿನ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಇಂಜಿನ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು. ತುಂಬ ನೀಟ್ ಗುಡ್ ಕಂಡೀಷನ್. 50,000 ಓಡಿರೋ ಗಾಡಿ ತುಂಬ ನೀಟ್ ಕಂಡೀಷನಲ್ಲೇ ಇರಬೇಕು. ಹಾಗೆ ನೀಟ್ ಕಂಡೀಷನಲ್ಲಿ ಇರುತ್ತೆ ಈ ವೆಹಿಕಲ್ಲು.
ಒಮ್ಮೆ ನಿಮಗೆ ಇಂಜಿನ್ನ ಮೇಲ್ಭಾಗ ತೋರಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೀನಿ. ನೋಡ್ಬೋದು, ಇಂಜಿನ್ನ ವ್ಯೂ ಕೂಡ ನೋಡ್ಬೋದು. ಇಂಜಿನ್ ಕೂಡ ಆ್ಯಸ್ ಎ ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲೇ ಇರುತ್ತೆ. ಇಂಜಿನ್ ಕೂಡ ನಿಮಗೆ ಚೆಕ್ ಮಾಡ್ಕೊಳ್ಬೋದು. ಯಾವುದೇ ಥರ ಗಲೀಜಾಗಿ ಮೇಂಟೈನ್ ಮಾಡಿಲ್ಲ, ತುಂಬ ನೀಟಾಗಿ ಮೇಂಟೈನ್ ಮಾಡಿರ್ತಾರೆ. ಹಾಗೂ ಒಮ್ಮೆ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಹೇಳ್ತೀನಿ, ನೀವು ಒಮ್ಮೆ ತಿಳ್ಕೊಳ್ಬೋದು. KA 18 C 3406, Suzuki Super Carry 2018 ಮಾಡಲು, ಸಿಂಗಲ್ ಓನರು, FC insurance ರನ್ನಿಂಗಲ್ಲಿರುತ್ತೆ. ಮತ್ತು ಈ ಗಾಡಿ 100% ಒರಿಜಿನಲ್ಲು, 18 ಬರೀ 51,000 ಕಿಲೋಮೀಟ್ರ್ ಮಾತ್ರ ಡ್ರಿವನ್ ಆಗಿರುತ್ತೆ. ಯಾರೆಲ್ಲ ಒಂದು ನೀವು ಟಾಟಾ ಏಸ್ ಸುಪ್ರೋ ಸೆಗ್ಮೆಂಟ್ಗಿಂತ ಸ್ವಲ್ಪ ಒಳ್ಳೆ ಗಾಡಿ ಬೇಕಂದರೆ ನೀವು ಸೂಪರ್ ಕ್ಯಾರಿಗೆ ಹೋಗ್ಬೋದು. ಸೂಪರ್ ಕ್ಯಾರಿ ಕೂಡ ತುಂಬ ನೀಟ್ ಆ್ಯಂಡ್ ಒಳ್ಳೆ ವೆಹಿಕಲ್ ಆಗಿರುತ್ತೆ. ನಿಮಗೆ ಆರಾಮಾಗಿ 2ರಿಂದ 2.5 ಟನ್ ಹಾಕಿ ಲೋಕಲ್ ಹೊಡಿಲಿಕ್ಕೆ, ನಿಮಗೆ ಲೋಕಲ್ ಆಗಿ ಗಾಡಿ ಓಡಿಸ್ಲಿಕ್ಕೆ ತುಂಬ ಒಳ್ಳೆ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿ ಫುಲ್ಲಿ 100% ಒರಿಜಿನಲ್ ವೆಹಿಕಲ್ ಇರುತ್ತೆ, ಸಣ್ಣ ಪುಟ್ಟ ಟಚಪ್ ಆಗಿರುತ್ತೆ ನಿಮಗೆ. ಮತ್ತು ಈ ಗಾಡೀಲಿ ಕೇರಳ ಗ್ರಾಫಿಕ್ಸ್ ಕೂಡ ಹಾಕ್ಸಿರ್ತಾರೆ. ಡೋರ್ ಗ್ರಾಫಿಕ್ಸ್ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ತುಂಬ ನೀಟ್ ಕಂಡೀಷನಲ್ಲಿ ಹಾಕಿರ್ತಾರೆ, ಒಳ್ಳೆ ಕಂಡೀಷನಲ್ಲಿ ಇರುತ್ತೆ ವೆಹಿಕಲ್ಲು. ಯಾವುದೇ ಥರ ಈ ವೆಹಿಕಲಲ್ಲಿ ಒಂದು ರೂಪಾಯಿ ಕೆಲಸ ಇರೋದಿಲ್ಲ. ನೀವು just ready to drive vehicle ಆಗಿರುತ್ತೆ. ಮತ್ತು ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ಲೋನ್ ಆಗುತ್ತೆ. ಕರ್ನಾಟಕದ ಯಾವುದೇ ಮೂಲೆಯಿಂದ ಬಂದರೂ ಕೂಡ ಈ ಗಾಡಿಗೆ ಲೋನ್ ಆಗುತ್ತೆ. ಲೋನ್ಗೆ ಬೇಕಾದ document Aadhaar card, PAN card, driving licence. Aadhaar card, PAN card, driving licence ಇದ್ದಲ್ಲಿ ನಿಮಗೆ ಕರ್ನಾಟಕದ ಯಾವುದೇ ಮೂಲೆಯಿಂದ ಬಂದರೂ ಕೂಡ ಲೋನ್ ಮಾಡಿಕೊಡ್ತೀವಿ. ಎಲ್ಲದಕ್ಕಿಂತ ಇಂಪಾರ್ಟೆಂಟಾಗಿ ಲೋನಿಗೆ ಸಿಬಿಲ್ ಕೂಡ ಮುಖ್ಯ ಆಗಿರುತ್ತೆ. ಸಿಬಿಲ್ ನಿಮಗೆ ಓಕೆ ಇದ್ದಲ್ಲಿ, ಸಿಬಿಲ್ ಸ್ಕೋರ್ ನಿಮಗೆ ಚೆನ್ನಾಗಿದ್ದಲ್ಲಿ ನಿಮಗೆ ಕರ್ನಾಟಕದಿಂದ ಎಲ್ಲೇಯಿಂದ ಬಂದರೂ ಕೂಡ ನಿಮಗೆ ಲೋನ್ ಆಗುತ್ತೆ. ನಿಮಗೆ ಆಲ್ಮೋಸ್ಟ್ ಆಲ್ ಈ ಗಾಡಿಗೆ 1,30,000 ಡೌನ್ ಪೇಮೆಂಟ್ ಇದ್ದರೆ ಸಾಕು, ಬಾಕಿದೆಲ್ಲ ಲೋನ್ ಆಗುತ್ತೆ. ವೆಹಿಕಲ್ಗೆ 1,30,000 ಡೌನ್ ಪೇಮೆಂಟ್ ಬೇಕಾಗತ್ತೆ, ಬಾಕಿ ಲೋನ್ ಮಾಡಿಕೊಡ್ತೀವಿ. ಹೀಗೆ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಪೇಜ್ಗೆ ಫಾಲೋ ಮಾಡ್ಕೋಬೇಕಂತ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಇನ್ಸ್ಟಾಗ್ರಾಮ್, ಫೇಸ್ಬುಕ್ನ ಫಾಲೋ ಮಾಡ್ಕೊಳ್ಬೇಕಂತ ಕೇಳ್ಕೊಳ್ತಾ, ಡೈಲಿ ಅಪ್ಡೇಟ್ಸ್ಗಾಗಿ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಶಿವಮೊಗ್ಗ ಈ ಪೇಜ್ಗೆ ಕೂಡ ನೀವು ನೋಡ್ಕೋಬೋದು. ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ನ ಲೊಕೇಶನ್ ಬಂದು ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಶಿವಮೊಗ್ಗ, ಶಿವಮೊಗ್ಗದಲ್ಲೇ ಇರುತ್ತೆ ವೆಹಿಕಲ್ಲು. ಆದಷ್ಟು ಬೇಗ ಯಾರು ಈ ವೆಹಿಕಲ್ನ ಇಂಟ್ರೆಸ್ಟ್ ಆಗಿರುತ್ತೆ ಬಂದು ಬೇಗ ಪರ್ಚೇಸ್ ಮಾಡ್ಕೊಳ್ಬೇಕಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಇನ್ನೂ ಮುಂತಾದ ವಿಡಿಯೋದಿಂದ ಬರ್ತಾ ಹೋಗ್ತೀನಿ. ಸ್ವಲ್ಪ ಲೇಟಾಗಿ ಬಂದಿದೆ ಈ ವಿಡಿಯೋ, ಬಟ್ ಇನ್ನು ಮುಂದೆ ಎಲ್ಲ ಕಂಟಿನ್ಯೂಷನ್ ಆಗಿ ಬೇಗ ಬೇಗ ಪ್ರತಿದಿನ ಬರಲಿಕ್ಕೆ ಪ್ರಯತ್ನ ಪಡ್ತೀನಿ. ಹೀಗೆ ಇನ್ನೊಂದು ವಿಡಿಯೋದಿಂದ ಬರ್ತಾ ಹೋಗ್ತೀನಿ. ಶುಭ ದಿನ, ವಂದನೆಗಳು.